ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita ಸಹಸ್ರನಾಮ ಅರ್ಥಚಿಂತನೆ ಭಾಗ ನೂರ ಮೂವತ್ತೆರಡು, ಶ್ಲೋಕ ನೂರ ಅರವತ್ನಾಲ್ಕು. ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತ ಯಜ್ಞಪ್ರಿಯಾ ಯಜ್ಞಕರ್ತ್ರಿ ಯಜಮಾನ ಸ್ವರೂಪಿಣಿ. ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತ, ಇದು ಮೊದಲನೆಯ ನಾಮ. ಪಂಕ ಅಂತಂದರೆ ಕೆಸರು. ಯಾವ ಕೆಸರು ಅಂತಂದರೆ ಸಂಸಾರ ಪಂಕ. ಸಂಸಾರ ಎನ್ನುವಂಥದ್ದೇ ಒಂದು ಕೆಸರು. ಆ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಜನರನ್ನು ಸಮುದ್ಧರಣ ಅಂದರೆ ಉದ್ಧರಿಸುವುದರಲ್ಲಿ ಪಂಡಿತ, ಪಂಡಿತಳು. ಸಂಸಾರ ಪಂಕದಲ್ಲಿ ಮಗ್ನರಾಗಿರುವಂತಹ ಜನರನ್ನು ಜಗನ್ಮಾತೆ ಉದ್ಧರಿಸುವುದರಲ್ಲಿ ನಿಪುಣಳು. ಯಾರು ಅವಳಿಗೆ ಶರಣಾಗತರಾಗುತ್ತಾರೋ ಅಂಥವರನ್ನು ಜಗನ್ಮಾತೆ ಸಂಸಾರ ಬಂಧನದಿಂದ ಅರ್ಥಾತ್ ದುಃಖದಿಂದ ಬಿಡಿಸ್ತಾಳೆ, ಜನ್ಮ ಮರಣಗಳಿಂದ ಬಿಡಿಸ್ತಾಳೆ. ಮುಂದಿನ ನಾಮ ಯಜ್ಞಪ್ರಿಯ, ಯಜ್ಞಗಳೇ ಪ್ರಿಯವಾಗಿ ಇರುವವಳು ಅಂತರ್ಥ. ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಯಜ್ಞಗಳ ಸ್ವರೂಪವನ್ನು ಹೇಳ್ತಾನೆ. ಜ್ಞಾನಯಜ್ಞ, ತಪೋಯಜ್ಞ, ಸ್ವಾಧ್ಯಾಯ ಯಜ್ಞ ಮೊದಲಾದಂತಹ ಯಜ್ಞಗಳಿದೆ. ಆ ಎಲ್ಲ ಯಜ್ಞಗಳಿಗೆ ಪ್ರಿಯವಾದವಳು ಜಗನ್ಮಾತೆ. ಯಜ್ಞಕರ್ತ್ರಿ, ಆ ಯಜ್ಞಗಳನ್ನು ನಡೆಸುವವಳೂ ಅವಳೇ. ಸಂಪೂರ್ಣವಾಗಿ ಅದ್ವೈತ ವೇದಾಂತದ ಸಾರ ಇಲ್ಲಿದೆ. ಯಜ್ಞಗಳಿಗೆ ಪ್ರಿಯವಾದವಳೂ ಅವಳೇ. ಯಜ್ಞ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ, ಯಜ್ಞೋ ವೈ ವಿಷ್ಣು ಅಂತ. ಆ ಯಜ್ಞಗಳನ್ನು ನಡೆಸುವವಳೂ ಅವಳೇ, ಯಜ್ಞಗಳೇ ಪ್ರಿಯವಾಗಿ ಇರುವವಳೂ ಅವಳೇ. ಕೊನೆಯ ನಾಮ ಹೇಳತ್ತೆ ಯಜಮಾನ ಸ್ವರೂಪಿಣಿ. ಆ ಯಜ್ಞದ ಯಜಮಾನ ಸ್ವರೂಪದಲ್ಲಿ ಇರುವವಳೂ ಅವಳೇ. ಯಜಮಾನ ಸ್ವರೂಪನಾದಂತಹ ದೀಕ್ಷಿತ ರೂಪದಲ್ಲಿ ಜಗನ್ಮಾತೆ ಇದ್ದಾಳೆ. ಅಥವಾ ಶಿವನ ಅಷ್ಟಮೂರ್ತಿಗಳಲ್ಲಿ ಆ ಎಂಟನೆಯ ಮೂರ್ತಿಯನ್ನು ಯಜಮಾನ ಮೂರ್ತಿ ಅಂತ ಪುರಾಣ ಹೇಳುತ್ತೆ. ಆ ರೂಪದಲ್ಲಿ ಶಿವ ಇದ್ದರೆ ಶಿವೆ ಅವನ ಅರ್ಧಾಂಗಿನಿ. ಹಾಗಾಗಿ ಆ ಜಗನ್ಮಾತೆ ಶಿವನಿಗೂ ಯಜಮಾನಿ ಆದವಳು. ಹಾಗಾಗಿ ಯಜಮಾನ ಸ್ವರೂಪಿಣಿ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.